ನಮಸ್ಕಾರ ನನ್ನೆಲ್ಲ ಆತ್ಮೀಯ ಗೆಳೆಯರಿಗೆ. ಈ ವಿಡಿಯೋ ನಿಮ್ಮ ಲೈಫ್ದಾಗ ಅಥವಾ ನಿಮ್ಮ ಫ್ಯಾಮಿಲಿ ಲೈಫ್ದಾಗ ಭಾಳ ಇಂಪಾರ್ಟೆಂಟ್ ವಿಡಿಯೋ ಅದ. ದಯಮಾಡಿ ಈ ವಿಡಿಯೋ ನೋಡೋದ್ರಿಂದ ನೀವು ಬೇರೆಯವ್ರಿಗೆ ಕೂಡ ಸಹಾಯ ಮಾಡ್ಬೋದು, ನಿಮ್ಮ ಮನೆಯವ್ರಿಗೆ ಕೂಡ ನೀವು 100% ಸಹಾಯ ಮಾಡ್ಬೋದು. ಅಂಥ ಒಂದು ಮಾತುಗಳನ್ನು ಅಥವಾ ಅಂಥ ಒಂದು ಕೆಲಸಕ್ಕೆ ಬರೋ ಒಂದು ವಸ್ತುವನ್ನು ನಿಮಗೆ ನಾನು ತೋರಿಸ್ತೀನಿ. ವಿಶೇಷವಾಗಿ ಇವತ್ತಿನ ದಿನಮಾನದಾಗ ಭಾಳಷ್ಟು ಜನರಿಗೆ ಏನಂದ್ರೆ ಒಂದಿಲ್ಲ ಒಂದು ಬಾಡಿ ಒಳಗೆ, ಶರೀರ ಒಳಗೆ ಏನಂದ್ರೆ ಸಮಸ್ಯೆಗಳದಾವ. ಇವತ್ತೊಂದು ಮನೆ ಒಳಗೆ ನಾಲ್ಕು ಜನ ಅರ ಅಂದ್ರೆ ಅದ್ರಾಗ ಇಬ್ಬರಿಗೆ ಏನಂದ್ರೆ ಡಯಾಬಿಟಿಕ್ ಶುಗರ್ ಇರ್ತದೆ. ಶುಗರ್ಲಿಂದ ಏನಂದ್ರೆ ಯಾರಿಗೆ ಕಣ್ಣಿನ ಪ್ರಾಬ್ಲಮ್ಮು, ಯಾರಿಗೆ ಮೈಗ್ರೇನ್ ಅಂದರೆ ತಲೆ ಚಕ್ರ ಬರೋದು, ತಲೆ ನೋಯೋದು, ಸುಸ್ತಿ ಬರೋದು, ಸಾಯಂಕಾಲ ಆದ್ರೆ ಅವ್ರಿಗೆ ಕಾಲು ಎಳೆಯೋದು, ಕಪ್ಗಂಡಿ, ಕಾಲಿನ ಕಪ್ಗಂಡಿ ಏನಂದ್ರೆ ಎಳೆದು, ಮೊಳ್ಕಾಲು ಬ್ಯಾನಿ, ಟೊಂಕ ಬ್ಯಾನಿ, ಈ ಶರೀರದ ಏನಂದ್ರೆ ಸಾಕಷ್ಟು ಮಂದಿಗೆ. ಮತ್ತು ಇನ್ನೊಂದು ಏನು ಸಮಸ್ಯೆ ಆಗ್ಲತ್ತಂದ್ರೆ ಭಾಳಷ್ಟು ಮಂದಿಗೆ ಈ ಶುಗರ್ದೇನು ಗುಳಿಗೆ ತೊಗೋತಾ ಇದಾರಲ್ಲ, ಹಿಂಗೆ ಇಂಜೆಕ್ಷನ್ ಇನ್ಸುಲಿನ್ ತೊಗೋತಾ ಇದಾರೆ ಅಥವಾ ಗುಳಿಗೆ ತೊಗೊಲತ್ತಾರ, ಇವರಿಗೆಲ್ಲ ಏನಂದ್ರೆ ಸೈಡ್ ಎಫೆಕ್ಟ್ ಏನಂದ್ರೆ ಯಾರಿಗೆ ಕಿಡ್ನಿ ಪ್ರಾಬ್ಲಮ್ ಆಗ್ಲತ್ತದ, ಕಿಡ್ನಿ ಬಾವು ಆಗ್ಲತ್ತದ, ಕಿಡ್ನಿ ಕ್ರಿಯೇಟಿನ್ ಜಾಸ್ತಿ ಆಗ್ಲತ್ತದ, ಕಿಡ್ನಿದಾಗ ಏನಂದ್ರೆ ಬಾವು ಆಗ್ಲತ್ತದ, ಏಕಿದಾಗ ಬ್ಲಡ್ ಹೊಂಟದ, ಭಾಳಷ್ಟು ಏನಂದ್ರೆ ಈ ತೊಂದರೆಗಳು ಏನಂದ್ರೆ ಆಗ್ಲತ್ತಾವ. ಯಾರಿಗೆ ಲಿವರ್ ಪ್ರಾಬ್ಲಮ್ ಆಗ್ಲತ್ತದ, ಇವು ಬೇರೆ ಬೇರೆ ನಾನಾ ರೀತಿ ಪ್ರಾಬ್ಲಮ್ ಆಗ್ಲಕ್ಕ ಕಾರಣ high sugar, blood sugar. So ಇದ್ರ ಜೊತೆ ವಯಸ್ಸಾದವ್ರಿಗೆ ಏನಂದ್ರೆ ಮೊಳಕಾಲು ಬ್ಯಾನಿ, ಕಪ್ಗಂಡಿ ಬ್ಯಾನಿ, ಪಾದ ಉರಿ, ಕಾಲಕ್ಕೆ ಏನಂದ್ರೆ ಬಗ್ ಬಗ್ ಮಾಡೋದು, ಚಕ್ರ ಬಂದಂಗೆ ಆಗೋದು, ನಡ್ಲಿಕ್ಕಾಗ್ಲಾರ್ದಂಗೆ, ದಮ್ ಬಂದಾಗ, ಟೋಟಲಿ ಏನಂದ್ರೆ 4 ದಿನ ಕಳೆಯಲ್ಲ ಉರಿ, ಚಳಿ, ನೆಗಡಿ, ಕೆಮ್ಮು, ಹಿಂಗೆ. ಅಂದ್ರೆ ಇದೆಲ್ಲ ಯಾಕೆ ನಮ್ಮ ಬಾಡಿ ಒಳಗೆ ಬರ್ತಾವ ಅಂದ್ರೆ ಯಾರ ಬಾಡಿ ಒಳಗೆ ಹ್ಯುಮ್ಯಾನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ಯಾರ ಶರೀರ ಒಳಗೆ ಕಡಿಮೆ ಆಗ್ತದ ಅವರಿಗೆಲ್ಲ ಈ ಸಮಸ್ಯೆಗಳು ಕಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸಿಂಪಲ್ ಆಗಿ ನಾನಿದು ಯಾವುದೇ ಒಂದು ಪುಸ್ತಕದಲ್ಲಿ ಓದಿ ಅಥವಾ ಬೇರೆ ಯಾರೋ ಹೇಳಿದ್ದು ಕೇಳಿ ನಾನು ಹೇಳ್ತಾ ಇಲ್ಲ. ನನ್ನ ಜೀವಮಾನದಲ್ಲಿ ಅಳವಡಿಸ್ಕೊಂಡು ನನ್ನ ಶರೀರ ಮೇಲೆ ಪ್ರಯೋಗ ಮಾಡಿ ನಾನು ಇದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಕಾರಣ ಇಷ್ಟೇ, ನಿಮಗೆಲ್ಲ ಅನುಕೂಲ ಆಗಬೇಕು, ನಿಮ್ಮ ಮನೆ, ನಿಮ್ಮ ತಂದೆ ತಾಯಿ, ನಿಮ್ಮ ಹಿರಿಯರಿಗೆ ಕೂಡ ಚೆನ್ನಾಗಿರ್ಬೇಕು. ಇರೋ ದಿನ ಸುಖಲಿಂದ, ಜೀವನ ಮಜಲಿಂದ, ಅಂದರೆ ಸಂತೋಷದಿಂದ ಏನಂದ್ರೆ ಅನುಭವಿಸಿ ನಾವೆಲ್ಲರೂ ಹೋಗ್ಬೇಕನ್ನೋ ಒಂದೇ ಒಂದು ದೃಷ್ಟಿ ಒಳಗೆ ನಾನು ಇವತ್ತು ನಿಮ್ಮ ಈ ವಿಡಿಯೋ ಮುಖಾಂತರ ನಾನು ಏನು ಇವತ್ತು ನನಗೆ ಇಷ್ಟು HbA1c 13.5 ಸುಮಾರು 8 ವರ್ಷದಿಂದ ನನಗಿದೆ. 13.5 ಇರ್ತದೆ, 13 ಇರ್ತದೆ. ಈಗ ಏನಂದ್ರೆ ಒಂದು ಪಾಯಿಂಟ್, 1.5 ಪಾಯಿಂಟ್ ಕಡಿಮೆ ಆಗ್ಯದ, 12 ಇತ್ತು ಒಂದು ತಿಂಗಳ ಮೊದಲು ಚೆಕ್ ಮಾಡಿದಾಗ. ಅಂದರೆ ನಿಮ್ಮ ಭಾಷೆ ಒಳಗೆ ಹೇಳ್ಬೇಕಾದ್ರೆ ನನ್ನ ಶುಗರ್ ಎವರೇಜ್ ಊಟಕ್ಕಿಂತ ಮೊದಲು 300, 350 ಇರ್ತದೆ, ಊಟ ಆಗಿದ ಮ್ಯಾಕ 400, 450 ಇರ್ತದೆ. ಆದ್ರೂ ಇವತ್ತು ನಾನು ಗರ್ವದಿಂದ ಹೇಳ್ಕೊತೀನಿ, ನಂಗೆ ಡಯಾಬಿಟಿಕ್ ಇಲ್ಲ ಅಂತೇಳಿ, ನನಗೆ ಶುಗರ್ ಇಲ್ಲ ಅಂತೇಳಿ. ಏ ಹಿಂಗೆ ನೀನು ಹುಚ್ಚಾಗಿರಿ, ಹಿಂಗೆ ಹೇಳ್ಕೊಳತ್ತೀರಿ, ಇಷ್ಟೊಂದು ಶುಗರ್ ಅಂತ ಇದ್ರೆ. ನಾನು ಇಲ್ಲಿವರೆಗೆ ಏನಂದ್ರೆ ಯಾವುದೇ ಒಂದು ಗುಳಿಗೆ ಆಗಲಿ ಅಥವಾ ಇನ್ಸುಲಿನ್ ಆಗಲಿ ತೊಗೊಂಡಿಲ್ಲ, ತೊಗೊಳ್ಳೋದು ಇಲ್ಲ. ಕಾರಣ ಇದು ಏನಪ್ಪ ಇದು ಅಂದ್ರೆ ನಿಮ್ಗೆ ಹೇಳ್ತೀನಿ. ಮತ್ತು ಭಾಳಷ್ಟು ಜನರು ನನಗೆ ಕೇಳಿದವ್ರು ಅದಾರ, ಇಷ್ಟೊಂದು ಶುಗರ್ ಅದ ಅಂತೀರಿ ಮತ್ತು ಸ್ವೀಟ್ಸ್ ತಿಂತೀರಿ. ಹೌದು, ನನಗೆ ಕಂಪಲ್ಸರಿ. ಈಗ ಇವತ್ತು ನೋಡ್ರಿ, ನಾನು ಬೆಳಗ್ಗೆಯಿಂದ ಇಲ್ಲಿವರೆಗೂ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ದಾಗ ನಾಲ್ಕು ಲಾಡು ತಿಂದ, ಬೆಳಗ್ಗೆ ಎರಡು ರಸಗುಲ್ಲ ತಿಂದಿನ ಮೊನ್ನೆ ಹಬ್ಬಕ್ಕೆ ತಂದಿಂದು. ಸೊ ಇವೇನದ ನೋಡ್ರಿ, ನಾನು ಕಂಪಲ್ಸರಿ ಸ್ವೀಟ್ಸ್ ಇಲ್ದೇ ನಾನು ದಿನ ಹೋಗಂಗಿಲ್ಲ. ಹಾಂ, ನಾನು ಪಥ್ಯನೂ ಮಾಡ್ತೀನಿ. ಏನು ಪಥ್ಯ ಮಾಡ್ತೀನಿ ಅಂದ್ರೆ ಚಾಯ್ ಟೋಟಲಿ ಕುಡಿಯಂಗಿಲ್ಲ. ಚಾಯ್ ಪತ್ತಿಲಿಂದ ಮಾಡಿದ.